Hello everyone, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ಲತ್ತೀನಿ. ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ನನ್ನ ಅರ್ಲಿ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ಅಂದರೆ ಮುಂಜಾನೆ ಐದು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ನನ್ನ ಡೈಲಿ ರುಟೀನ್ ಹೇಗಿರುತ್ತೆ ಮತ್ತು ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ಅಂದರೆ ಇವಾಗ ನಾನು ಎದ್ದಿದ್ದ ಟೈಮು ಫೈವ್ ಟ್ವೆಂಟಿ ಆಗ್ಯದ ನೋಡಿರಿ ಫ್ರೆಂಡ್ಸ್. ಇವಾಗ ನಾನು ಎದ್ದು ಹೊರಗೆ ಬಂದೀನಿ ನೋಡಿ. ನಮ್ಮ ಮನೆಯವರು ನಮ್ಮ ಮಗಳು ಇನ್ನೂ ಮಲ್ಕೊಂಡಾರ್ರಿ. ಸ್ಕೂಲಿಗೆ ಹೋಗ್ತಾಳ್ರಿ ನಮ್ಮ ಮಗಳು. ಆಕೆ ಏಳೋವರೆಗೂ ನಾನು ಎಲ್ಲ ಹೊರಗಿಂದೆಲ್ಲ ಉಡ್ಕೊಂಡು ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೋತೀನಿ ರೀ. ಮುಂಜಾನೆ ಹೇಳ್ಬೇಕಾದ್ರೆ ನಾನು ಫಸ್ಟ್ ಅಂಗಳು ಉಡ್ಕೋತೀನಿ ರೀ ಹೊರಗಿಂದು. ಇವಾಗ ಒಂದು ಬಕೆಟ್ನಲ್ಲಿ ನೀರು ತೊಗೊಳ್ಳೋ ಅಂಗಳೆಲ್ಲ ತೊಳ್ಕೊಲತ್ತೀನಿ ನೋಡಿ. ಡೈಲಿ ಫಸ್ಟ್ ಮುಂಜಾನೆ ಎದ್ದು ಅಂಗಳೆಲ್ಲ ಜಾಡು ಹುಡ್ದು ತೊಳ್ಕೊಂಡೆ ನಾನು ಒಳಗಿನ ಕೆಲಸ ಮಾಡ್ಕೋತೀನಿ ನೋಡಿ. ಇವಾಗೆಲ್ಲ ಅಷ್ಟು ಕ್ಲೀನ್ ಮಾಡೋದಾಯ್ತು ನೋಡ್ರಿ. ಗಿಡಗಳಿಗೆ ನೀರು ಹಾಕ್ಲತ್ತೀನಿ. ನಮ್ಮ ಮನೆ ಮುಂದೆ ಒಂದು ನಾಲ್ಕೈದು ಗಿಡಗಳು ಅವ ರೀ, ಅದಕ್ಕೆ ನೀರು ಹಾಕ್ಲತ್ತೀನಿ. ಒಂದು ನಾಲ್ಕೈದು ದಿವಸ ಆಯ್ತು ಮಳೆ ಬಂದಿಲ್ಲ ರೀ ಈ ಕಡೆ, ಅದಕ್ಕೆ ಸ್ವಲ್ಪ ಗಿಡಗಳೆಲ್ಲ ಒಣಗೋಗ್ಯಾವ ನೋಡಿ. ಇವಾಗ ಹೊರಗಿನ ಕೆಲಸ ಅಷ್ಟು ಐತಿ. ಇವಾಗ ಒಳಗೆ ಹೋಗಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತೀನಿ ರೀ. ನಮ್ಮ ಮಗಳಿಗೆ ಎಬ್ಬಿಸ್ಲತ್ತೀನಿ ನೋಡ್ರಿ. ಸ್ನಾನ ಮಾಡೋದಕ್ಕಿಂತ ಮುಂಚೆನೇ ಒಂದು ಅರ್ಧ ಗಂಟೆ ಮುಂಚೆನೇ ಎಬ್ಬಿಸ್ತೀನಿ ರೀ ಆಕೆಗೆ. ನಿದ್ದೆ ಗಂಡಾಗ ಬಂದು ಆಕೆಗೆ ಮೈ ತಗೊಳಕ್ಕಾಗಲ್ಲ ರೀ. ಇವಾಗ ಕಿಚನ್ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡ್ರಿ, ಬಾಂಡೆ ಎಲ್ಲ ತಿಕ್ಕೊಂಡು ನಾನು ಇವಾಗ ಸ್ನಾನ ಮಾಡ್ಕೊಂಡು ಬಂದು ನಿಂತೀನಿ ನೋಡಿ. ಇವಾಗ ರಚ್ಚು ಇನ್ನೂ ಎದ್ದಿಲ್ಲ ರೀ. ಆಕೆ ಏಳೋವರೆಗೂ ಆಕೆಗೆ ಏನಾದರೂ ಟಿಫಿನ್ ಮಾಡಬೇಕಂತ ಉಪ್ಪಿಟ್ಟು ಮಾಡ್ಲತ್ತೀನಿ. ಆಕಿನ ಲಂಚ್ ಬಾಕ್ಸ್ ನಾನು ಯಾವತ್ತು ಯಾವಾಗಲೂ ನಾಷ್ಟ ಅದು ಇನ್ನೂ ಕೊಡಲ್ಲ ರೀ. ಏನಾದರೂ ಚಪಾತಿ ತರಕಾರಿನೇ ಮಾಡಿಕೊಡ್ತೀನಿ ರೀ. ಬಟ್ ಆಕಿನ ಉಪ್ಪಿಟ್ಟು ಫೇವ್ರೇಟ್ ಅದ ರೀ, ಅದಕ್ಕೆ ಉಪ್ಪಿಟ್ಟು ಮಾಡಿ ಮಮ್ಮಿ ಅಂದಳು, ಉಪ್ಪಿಟ್ಟೆ ಮಾಡ್ಲತ್ತೀನಿ. ಯಾವಾಗಲೂ ಮಾಡಿಕೊಡಲ್ಲ ರೀ ನಾಷ್ಟ. ಇವತ್ತು ಹತ್ತು ಹಠ ಮಾಡಿ ನಾನು ನಾಷ್ಟನೇ ಬೇಕು ಅಂತ ಹೇಳಿ ಮಾಡಿಸ್ಕೊಲತ್ತಾಳೆ ನೋಡಿ ಫ್ರೆಂಡ್ಸ್. ನಾಷ್ಟ ಯಾಕೆ ಕೊಡಲ್ಲ ಅಂದ್ರೆ ನಾನು ಮುಂಜಾನೆಯಿಂದ ಹೋಗ್ತಾಳೆ ರೀ. ಮುಂಜಾನೆ ಹೋಗಿ ಆಫ್ಟರ್ನೂನ್ ಲಂಚ್ ಟೈಮಿನವರೆಗೂ ಅದು ತಣ್ಣಗಾಗ್ಬಿಡ್ತು ರೀ. ತಣ್ಣಗೆ ಆಮೇಲೆ ಅದು ತಿನ್ನಬೇಕು ಅಂತ ಅನ್ಸಲ್ಲ ರೀ. ತಣ್ಣಗೆ ಆಮೇಲೆ ಅದು ತಿನ್ಬೇಕಂತ ಅನ್ಸಲ್ಲ ರೀ. ಅದಕ್ಕೆ ನಾನು ನಾಷ್ಟ ಅದು ಏನೂ ಕೊಡಲ್ಲ. ಭಾಳ ದಿವಸದಿಂದ ಯೋಚನೆ ಮಾಡ್ಲತ್ತೀನಿ ರೀ, ನಾನು ಡೈಲಿ ರೂಟೀನ್ ವ್ಲಾಗ್ ಮಾಡಿದ್ರೆ ಹೇಗಿರ್ತದ ಅಂತ. ಇದು ನಾಗರ ಪಂಚಮಿ ಇತ್ತಲ್ಲ ರೀ ಮೊನ್ನೆ ಮೊನ್ನೆ ವ್ಲಾಗ್ ಅದ ರೀ ಇದು. ನನಗೆ ಎಡಿಟ್ ಮಾಡ್ಲಾಕ ಟೈಮ್ ಸಿಕ್ಕಿಲ್ಲ ರೀ. ಇವತ್ತು ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ಲತ್ತೀನಿ. ಲಾಸ್ಟ್ವರೆಗೂ ನೋಡಿ ವಿಡಿಯೋ. ಏನಾದರೂ ಮಿಸ್ಟೇಕ್ ಆದರೆ ಕಮೆಂಟ್ನಲ್ಲಿ ತಿಳಿಸ್ಬೋದು ರೀ. ಬೇರೆ ಟೈಪ್ ವೀಡಿಯೋಸ್ ಮಾಡ್ಲಾಕ ಟ್ರೈ ಮಾಡ್ತೀನಿ ರೀ.
ಇವಾಗ ಎಲ್ಲನೂ ಆಯ್ತು ನೋಡಿರಿ, ಉಪ್ಪಿಟ್ಟು ಮಾಡೋದೆಲ್ಲ ಪೂರ್ತಿ ಐತ್ರಿ. ಇವಾಗ ರವೆ ಹಾಕ್ಲತ್ತೀನಿ. ಇವಾಗ ಆಗ್ಯದ್ರಿ, ಇದು ತೆಗೆದಿಡ್ತೀನಿ ರೀ. ಇವಾಗ ನನ್ನ ಮಗಳದೆಲ್ಲ ಸ್ನಾನ ಎಲ್ಲ ಆಯ್ತು ರೀ. ಇವಾಗ ರೆಡಿ ಮಾಡ್ಬೇಕು ರೀ. ಮುಂಜಾನೆ ಮಕ್ಕಳಿಗೆ ಸ್ಕೂಲಿಗೆ ಕಳ್ಸೋವರೆಗೂ ಕೆಲಸ ಒಂದು ವಾಕಿಂಗ್ ಮಾಡಿದಂಗೆ ಇರ್ತದೆ ರೀ ಹೆಣ್ಮಕ್ಳಿಗೆ, ಅದೇ ಒಂದು ದೊಡ್ಡ ಸವಾಲು ಅನ್ಬೇಕು ರೀ. ಇವಾಗ ನನ್ನ ಮಗಳು ಎಲ್ ಕೆ ಜಿ ಹಳ ರೀ. ನಾವು ನರ್ಸರಿ ಕಳ್ಸಿಲ್ಲ ರೀ, ಡೈರೆಕ್ಟ್ ಎಲ್ ಕೆ ಜಿಗೆ ಅಡ್ಮಿಷನ್ ಮಾಡೀವಿ ರೀ. ಎಲ್ಲ ಆಕಿಗೆ ಟೈ ಬೆಲ್ಟ್ ಎಲ್ಲ ಹಾಕೋದೈತ್ರಿ, ರೆಡಿ ಮಾಡೀನಿ ರೀ. ಇವಾಗ ಆಕಿಗೆ ಟಿಫಿನ್ ಕಟ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ಒಂದು ಒಂದು ಐದು ನಿಮಿಷ ಮುಂಚೆನೇ ಟಿಫಿನ್ ಕಟ್ತೀನಿ ರೀ. ಟಿಫಿನ್ ಹಾಕಿ ಉಪ್ಪಿಟ್ಟು ಹಾಕಿ ನಾನು ಆರಕ್ಕೆ ಬಿಡ್ತೀನಿ ರೀ. ಸ್ವಲ್ಪ ಆರ್ಮೇಲೆ ಬಾಕ್ಸ್ ಪ್ಯಾಕ್ ಮಾಡ್ತೀನಿ. ಯಾಕಂದ್ರೆ ಸ್ಮೆಲ್ ಬರ್ತದೆ ರೀ, ಬಿಸಿ ಇರ್ತದಲ್ಲ, ಪ್ಲಾಸ್ಟಿಕ್ ಇರ್ತದಲ್ಲ, ಸ್ಮೆಲ್ ಬರ್ತದೆ ಲಂಚ್ ಟೈಮಿನ ತನಕ. ಇವಾಗ ಬಾಸ್ಕೆಟ್ನ ಹಾಕಿ ನೀರೆಲ್ಲ ಬಾಟಲ್ ತುಂಬಿಟ್ಟಿನಿ ರೀ ಮೊದಲೇ. ಇವಾಗ ಬಾಸ್ಕೆಟ್ನ ಹಾಕಿ ಕಳಿಸ್ಲತ್ತೀನಿ ನೋಡಿ. ಫೈವ್ ಟ್ವೆಂಟಿಗೆ ಎದ್ದೀನಿ ನೋಡಿ ನಾನು. ಫೈವ್ ಟ್ವೆಂಟಿಗೆ ಎದ್ದಿಂದು ಎಂಟು ಏಯ್ಟ್ ಟ್ವೆಂಟಿ ಆಗ್ಯದ ನೋಡಿರಿ. ಏಯ್ಟ್ ಟ್ವೆಂಟಿ ತನಕ ಕೆಲಸ ಆಗ್ತದೆ ರೀ ನಂದು. ಇವಾಗ ಆಕಿ ಹೋದಳ್ರಿ. ಆಕಿ ಹೋದ್ಮೇಲೆ ಇವಾಗ ದೇವ್ರ ಪೂಜೆ ಮಾಡಿದೆ ನೋಡಿರಿ. ಮುಂಚೆನೇ ಹೇಳ್ಬೇಕಾದ್ರೆ, ಸ್ನಾನ ಮಾಡ್ಬೇಕಾದ್ರೆ ದೇವ್ರ ಪೂಜೆ ಮಾಡಬೇಕು ಅಂತ ಅನ್ಕೋತೀವಿ ರೀ. ಮತ್ತು ಆಕಿಗೆ ಟಿಫಿನ್ ಮಾಡೋದು, ಸ್ನಾನ ಸ್ನಾನ ಮಾಡಿಸೋದು, ರೆಡಿ ಮಾಡಿಸೋದೆಲ್ಲ ಟೈಮ್ ಸೆಟ್ ಹಾಕಲ್ಲಂತೆ. ಆಕಿ ಕಳಿಸೇ ದೇವ್ರ ಪೂಜೆ ಮಾಡ್ಲತ್ತೀನಿ ನೋಡಿ. ಹಬ್ಬ ಅಲ್ರಿ ಇದು, ಟ್ವೆಂಟಿ ನೈನ್ ಡೇಟ್ ರೀ. ನಾನು ವ್ಲಾಗ್ ಮಾಡೀನಿ ಟ್ವೆಂಟಿ ನೈನ್ ಅಂತ ಹೇಳಿನಲ್ರಿ ಮುಂಚೆನೇ. ನಾಗರ ಪಂಚಮಿ ಹಬ್ಬ ರೀ. ಅದ್ರ ಸ್ಪೆಷಲ್ ಜಾಮೂನ್ ಮಾಡ್ಲತ್ತೀನಿ ರೀ. ಹೋಳಿಗೆನೇ ಮಾಡಬೇಕು ಅಂತ ಅಂದ್ಕೊಂಡಿನಿ ರೀ, ಬಟ್ ನಮ್ಮ ನನ್ನ ಮಗಳು ಹೋಳಿಗೆ ಅದು ಊಟ ಮಾಡಲ್ರಿ. ಅದಕ್ಕೆ ಇವಾಗ ಸ್ಕೂಲಿಗೆ ಹೋಗ್ಯಾಳಲ್ರಿ ಆಕಿ, ಟೂ ಥರ್ಟಿಗೆ ಬರ್ತಾಳೆ ರೀ. ಟೂ ಥರ್ಟಿಗೆ ಬರೋವರೆಗೂ ನಾನು ಏನು ಕೆಲಸ ಅದೆಲ್ಲ ಮುಗಿಸ್ಕೊತೀನಿ ರೀ. ನಾನು ಸ್ಕೂಲಿಗೆ ಹೋಗಿ ಬರೋವರೆಗೂ ಜಾಮೂನ್ ಮಾಡಿ ನೋಡಿ ಮಮ್ಮ ಅಂತ ಹೇಳಿ ಹೋಗ್ಯಾಳ್ರಿ. ಅದಕ್ಕೆ ಆಕಿ ಬರೋವರೆಗೂ ಎಲ್ಲ ಕೆಲಸ ಮಾಡ್ಕೊಂಡಿನಿ ರೀ. ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡೋದಾಗ್ಯದ ರೀ. ಬರೋವರೆಗೂ ಮಾಡಿದ್ರು ಮೆತ್ತಗಾಗ್ತಾವೆ ರೀ ಸ್ವಲ್ಪ, ಅದಕ್ಕೆ ನಾನು ಜಲ್ದಿನೇ ಮಾಡ್ಲತ್ತೀನಿ. ನನ್ನ ಮಗಳು ಮನೇಲಿದ್ರೆ ನನ್ನ ಕೆಲಸನೇ ಆಗಲ್ಲ ರೀ. ಏನಾದರೂ ಒಂದು ಮಾಡ್ಕೋತಾನೆ ಇರ್ತಾಳೆ ರೀ ಕಿತಾಪತಿ. ಮತ್ತು ಅದೇ ಮಾಡಿಂದೇ ಮಾಡೋದು ಮಾಡಿಂದೇ ಮಾಡೋದು ರಿಪೀಟ್ ಮಾಡ್ತಾ ಇರ್ತೀನಿ ರೀ ಕೆಲಸ. ಅದಕ್ಕೆ ಆಕಿ ಸ್ಕೂಲಿಗೆ ಹೋದಾಗೆ ಎಲ್ಲನೂ ಕೆಲಸ ಮಾಡ್ಕೊಂಡು ಇಟ್ಕೋತೀನಿ ನೋಡಿರಿ. ಏನಾದರೂ ಕ್ಲೀನ್ ಮಾಡೋದಿದ್ರು ಆಕಿ ಸ್ಕೂಲಿಗೆ ಹೋದಾಗೆ ಮಾಡ್ಕೊಂಡು ಇಟ್ಕೋತೀನಿ ಎಲ್ಲನೂ. ಇವಾಗ ನೋಡ್ಬೋದು ರೀ, ಜಾಮೂನ್ ಎಲ್ಲ ಕರಿಲತ್ತೀನಿ ನೋಡಿ. ಆಲ್ಮೋಸ್ಟ್ ಆಗ್ಯದ್ರಿ ಮಾಡೋದೆಲ್ಲನೂ. ಇವಾಗ ಪಾಕದಾಗ ಬಿಟ್ಕೊಲತ್ತೀನಿ ನೋಡಿ. ಇವಾಗ ಐತ್ರಿ ಜಾಮೂನ್ ಮಾಡೋದೆಲ್ಲನೂ ಪಾಕದಾಗ ನೆನೆಯಕ್ಕೆ ಬಿಟ್ಟಿನಿ. ಇವಾಗ ಸ್ಕೂಲಿಗೆ ಬಂದೀನಿ ನೋಡ್ರಿ ನನ್ನ ಮಗಳು ಸ್ಕೂಲಿಗೆ ಕರೀಲಕ್ಕ. ಇವಾಗ ಟೂ ಥರ್ಟಿ ಆಗ್ಯದ್ರಿ. ಟೂ ಥರ್ಟಿಗೆ ಬಿಡ್ತದ್ರಿ ಕರೆಕ್ಟ್ ಆಕಿನ ಸ್ಕೂಲು. ಬಂದು ನಿಂತೀನಿ ರೀ. ಇನ್ನು ಯಾವ ಮಕ್ಕಳು ಹೊರಗೆ ಬಂದಿಲ್ಲ ರೀ. ಹೊರಗಡೆ ವೇಟ್ ಮಾಡ್ಕೊತಾ ನಿಂತೀನಿ. ನಾನೇ ಒಂದು ಹತ್ತು ನಿಮಿಷ ಇಲ್ಲ ಐದು ನಿಮಿಷ ಮುಂಚೆನೇ ಬಂದು ನಿಂದಿರ್ತೀನಿ ರೀ. ಯಾಕಂದ್ರೆ ಆಕಿಗೆ ನೀವು ಅಡ್ಮಿಷನ್ ಮಾಡೀವ್ರಿ, ಅದಕ್ಕೆ ಆಕಿಗೆ ಏನೂ ಅರ್ಥ ಆಗಲ್ಲಂತೆ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಸ್ಕೂಲ್ ಬಿಡೋಕ್ಕಿಂತ ಮುಂಚೆನೇ ಬಂದು ನಿಂದಿರ್ತೀನಿ ನೋಡಿ. ಎಲ್ಲ ಪೇರೆಂಟ್ಸು ಕರಿಲಕ್ಕೆ ಬಂದಾರ ನೋಡ್ರಿ. ಇವಾಗ ಇನ್ನೇನು ಬಿಡ್ತದ್ರಿ, ಒಂದು ಎರಡು ನಿಮಿಷನಾಗ ಬಿಡ್ಬೋದು ರೀ ಸ್ಕೂಲು.
ಎಲ್ಲ ಮಕ್ಕಳು ಹೊಂಟಾವ ನೋಡ್ರಿ, ಅವ್ರವ್ರ ಪೇರೆಂಟ್ಸ್ಗಳಿಗೆ ನೋಡಿ ಹೊಂಟಾರ ನೋಡ್ರಿ. ನನ್ನ ಮಗಳನ್ನೂ ಬಂದು ನೋಡ್ರಿ. ಇವಾಗ ಆಕಿ ಕರ್ಕೊಂಬಂದೆ ಮನೆಗೆ. ಮೆಹಂದಿ ಹಚ್ಕೊಂಡ್ರಿ. ಮೆಹಂದಿ ಇಳಿಸ್ ಮಮ್ಮಿ ಅಂದರು, ಮೆಹಂದಿ ಹಚ್ದೆ, ಮೆಹಂದಿ ಹಚ್ಕೊಂಡ್ರಿ. ಹಬ್ಬ ಅಲ್ರಿ, ಹಬ್ಬದ ಸ್ಪೆಷಲ್ ನನಗೆ ಡ್ರೆಸ್ ಹಾಕಿ ರೆಡಿ ಮಾಡಿ ಫೋಟೋಸ್ ಅಂದ್ರು. ಹಾಗೆ ನಾನು ಆಕಿ ಇಬ್ಬರು ರೆಡಿಯಾಗಿ ಕೆಲವೊಂದು ರೀಲ್ಸ್ ಮಾಡ್ದೇವ್ರಿ, ಫೋಟೋಸ್ ಇಸ್ಕೊಂಡೇವ್ರಿ. ನಾನು ಇವತ್ತಿನ ಈ ಡೈಲಿ ರೂಟೀನ್ ವ್ಲಾಗ್ ನಿಮಗೆ ಇಷ್ಟ ಆದ್ರಿ ವಿಡಿಯೋ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಮತ್ತು ತಪ್ಪದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮಗೆ ಇನ್ನೂ ಯಾವ್ಯಾವ ಥರ ವ್ಲಾಗ್ಸ್ ಬೇಕು ಮತ್ತು ಇನ್ನೂ ಯಾವ್ಯಾವ ಥರ ರೆಸಿಪೀಸ್ ಬೇಕು ಅಂತ ನಂಗೆ ಕಮೆಂಟ್ನಲ್ಲಿ ನೀವು ಕೇಳ್ಬೋದು ರೀ. ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವು ಮಾಡೋ ಪ್ರೋತ್ಸಾಹದಿಂದ ನನಗೆ ಇನ್ನಷ್ಟು ವಿಡಿಯೋ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ ರೀ. ಕೊನೆಯದಾಗಿ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ವೀಕ್ಷಕರೇ. Thank you.